ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರೂ ಕೂಡ GS coaching centre ಬನಹಟ್ಟಿಗೆ ಸ್ವಾಗತ. ಸರ್, ನಂದು ಅಗ್ನಿವೀರ ಹೈಟ್ ಕಡಿಮೆ ಐತಿ ಸರ್. ಜೊತೆಗೆ SSC physical ಮಾಡಕತ್ತಾರ, ಅದರಲ್ಲೂ ಹೈಟ್ ಕಡಿಮೆ ಐತ್ರಿ. ಜೊತೆಗೆ ಸರ್, ನಂದು 1600 ಮೀಟರ್ ರನ್ನಿಂಗ್ 6 ನಿಮಿಷ ಒಳಗೆ ಕೂಡ ಹೋಗ್ತಾ ಇಲ್ಲ ಸರ್. ಜೊತೆಗೆ ಎಕ್ಸಾಮ್ ಒಳಗೂ ಜಾಸ್ತಿ ನಂಗೆ ಸ್ಕೋರ್ ಆಗತ್ತಿಲ್ರಿ ಸರ್. ಆದ್ರೂ ಈ ಸಲ ಜಾಬ್ ಮಾಡ್ಕೋಬೇಕಾಯ್ತ್ರಿ. ಒಂದ ತಿಂಗಳಲ್ರಿ ಸರ್, ಕೇವಲ 2 ದಿನದಾಗ ನಾ ಎಕ್ಸಾಮ, PHYSICAL, MEDICAL ಮುಗ್ಸೊಂದ ನಂಗೆ ಏನಾದ್ರು ಆರ್ಡರ್ ಕಾಪಿ ಬರ್ತೈತೆ ಅನ್ನೋರು ಏನಾದ್ರು ನೋಟಿಫಿಕೇಶನ್ ನೋಡಿದ್ರೆ ಅದು ಯಾವ್ದಪ್ಪ ಅಂದ್ರೆ AIR FORCE OPEN RALLY. ಇದು ಯಾವಾಗ ಐತಪ್ಪ ಅಂದ್ರೆ ಪುರುಷ ಅಭ್ಯರ್ಥಿಗಳಿಗೆ ಸಪ್ರೇಟ್ ಆಗಿ ಡೇಟ್ ಐತಿ, ಮಹಿಳಾ ಅಭ್ಯರ್ಥಿಗಳಿಗೆ ಸಪ್ರೇಟ್ ಆಗಿ ಡೇಟ್ ಐತ್ರಿ. ಅಂದ್ರೆ ಯಾರ ಪುರುಷರಿಗೆ ಮತ್ತು ಮಹಿಳೆಯರಿಗೆ. ಮೊದಲೇ ನೋಡ್ಕೋರಿ, ಪುರುಷ ಅಭ್ಯರ್ಥಿಗೆ ಓಪನ್ ರ್ಯಾಲಿ ಡೇಟ್ ಯಾವಾಗೈತಿ? 30/8/2025ರಿಂದ 31/8/2025ರೊಳಗ ಪುರುಷ ಅಭ್ಯರ್ಥಿಗಳಿಗೆ ಓಪನ್ ರ್ಯಾಲಿ ಡೇಟ್ ಐತಿ. ಕೇವಲ 2 ದಿನದಲ್ಲಿ ನಿಮ್ ಎಕ್ಸಾಮ್ ಇರ್ತದ, ಜೊತೆಗೆ PHYSICAL ಇರ್ತದ, PHYSICAL ಆದ್ಮ್ಯಾಗ MEDICAL ಇರ್ತದ. ಇಷ್ಟೆಲ್ಲ ಆದ್ಮ್ಯಾಗ ನಿಮ್ ಎಕ್ಸಾಮ್ ರಿಸಲ್ಟ್, ನಿಮ್ ಟೋಟಲ್ ಆಗಿ ರಿಸಲ್ಟ್ ಹೇಳ್ತಾರೆ. ಬಟ್ ಆರ್ಡರ್ ಕಾಪಿ ಬರೋದ ಅವ್ರ ಪ್ರೊಸೆಸ್ ಮ್ಯಾಗ ಐತಿ, ಅದನ್ನ ನೆನಪಿಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಫಿಮೇಲ್ ಏನೈತಿ, ಓಪನ್ ರ್ಯಾಲಿ ಡೇಟ್ ಏನೈತಿ, 5/9/2025ರಿಂದ 6/9/2025ರೊಳಗ ಮಹಿಳಾ ಅಭ್ಯರ್ಥಿಗಳಿಗೆ ಓಪನ್ ರ್ಯಾಲಿ ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಸರ್, ರ್ಯಾಲಿ ಹೋಗ್ತೀವಿ ಸರ್, ಬಟ್ ನಮ್ಮ ಏಜ್ ಬಗ್ಗೆ ಹೇಳಿ ಅಂದ್ರೆ ಏಜ್ ಒಳಗೆ ನೋಡ್ರಿ, ನಿಮ್ಮ ಏಜ 1/1/2005ರಿಂದ 1/7/2008ರೊಳಗೆ ನಿಮ್ಗೆ ಏನಾದರೂ ಡೇಟ್ ಆಫ್ ಬರ್ತ್ ಇತ್ತಂದ್ರೆ ಮಾತ್ರ ಈ ಓಪನ್ ರ್ಯಾಲಿ ಹೋಗೋಕ್ಕೆ ಸಾಧ್ಯ. ಹಾಗ ಸರ್, ಈ ಇಯರ್ ನೋಡ್ಕೊಂಡ್ಬಿಡ್ರಿ, ಟೋಟಲ್ ಆಗಿ 17 ವರ್ಷ 6 ತಿಂಗಳಾಗಿರ್ಬೇಕು ಕಡ್ಡಾಯವಾಗಿ, ಲಾಸ್ಟ್ 21 ವರ್ಷ ಆಗಿರ್ಬೇಕು, ಈ ಡೇಟ್ ಒಳಗೆ ಇರ್ಬೇಕು ನಿಮ್ ಕಡ್ಡಾಯವಾಗಿ. ಇಷ್ಟು ನಿಮ್ದು ಏನೈತಿ ಕಡ್ಡಾಯ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಎಲಿಜಿಬಿಲಿಟಿ ಅರ್ಹತೆ, ಆ ರ್ಯಾಲಿಗೆ ಹೋಗ್ಬೇಕಾದ್ರೆ ನಿಮ್ಮಿಂದ ಏನೇನ ಅರ್ಹತೆ ಇರಬೇಕು, 10th pass ಆಗಿರ್ಬೇಕು. 10th pass ಆಗಿತ್ತಂದ್ರೆ 12th marks card ಇರ್ತೈತಿ, ಅಂದ್ರೆ 12ನೇ ಪಾಸ್ ಆಗಿರ್ತೀರಿ. 12ನೇ ಒಳಗೆ ನೀವು PUC ಒಳಗೆ ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಕೂಡ ಆಗಿರ್ಬೋದು. ಇಲ್ಲಿ ಏನೈತಪ್ಪ ಅಂದ್ರೆ ಜಸ್ಟ್ ನಿಮ್ ಇಂಗ್ಲೀಷ್ ಅನ್ನೋ ಸಬ್ಜೆಕ್ಟ್ ಒಳಗೆ 50 ಮಾರ್ಕ್ಸ್ ಕಡ್ಡಾಯವಾಗಿ ತೆಗೆದುಕೊಂಡಿರಬೇಕು. ಅಂದ್ರೆ ರಿಟರ್ನ್ ಮಾರ್ಕ್ಸ್ ಜೊತೆಗೆ ಇಂಟರ್ನಲ್ ಮಾರ್ಕ್ಸ್ ಟೋಟಲ್ ಆಗಿ 50 ಮಾರ್ಕ್ಸ್ ಕಡ್ಡಾಯವಾಗಿ ತೊಗೊಂಡಿರ್ಬೇಕು. ಸರ್, ನಾನು 49 ಅದಾವ್ರಿ, 48 ಅದಾವ ಅಂದ್ರೆ ಇದು ನಿಮ್ಗೆ ಅಪ್ಲೈ ಆಗುದಿಲ್ಲ. ಜೊತೆಗೆ ಟೋಟಲ್ ಪರ್ಸೆಂಟೇಜ್ 50 ಅಂತೂ ಕಂಪಲ್ಸರಿ ಆಗಿರ್ಬೇಕು. ನಿಂದ 52 ನಡೀತೈತಿ, 54 ಇದ್ರು ನಡೀತೈತಿ. ಟೋಟಲ್ ಪರ್ಸೆಂಟೇಜ್ ಅಂದ್ರೆ ಆರ್ಟ್ಸ್ ಒಳಗೆ ಮಾರ್ಕ್ಸ್ ಕಾರ್ಡ್ ಒಳಗೆ ಟೋಟಲ್ ಪರ್ಸೆಂಟೇಜ್ 50 ಆಗಿರ್ಬೋದು, ಕಾಮರ್ಸ್ ಒಳಗೆ 50% ಆಗಿರ್ಬೋದು, ನೆಕ್ಸ್ಟ್ ಸೈನ್ಸ್ ಒಳಗೆ 50% ಆಗಿರ್ಬೋದು. ಬಟ್ 49% ಆಗಿತ್ತಂದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಜೊತೆಗೆ ಸ್ಥಳ ಎಲ್ಲೈತಿ ನೋಡ್ರಪ್ಪ, ರ್ಯಾಲಿ ನಡೀದ AC ಅಂದ್ರೆ Airman Selection Centre, Airport Station, Tambaram, Chennai 600046. ಅಂದ್ರೆ ಇದು ಏನೈತಿ ಚೆನ್ನೈ ಒಳಗ ಈ ಕೋಡನ್ನ ಮ್ಯಾಪ್ ಒಳಗೆ ಹಾಕ್ಯಾರ. ಕಡ್ಡಾಯವಾಗಿ ಏನೈತಿ ಆ ಮ್ಯಾಪ್ ಏನೈತಿ ತೋರಿಸ್ಕೊಡೈತಿ, ಆ ಮ್ಯಾಪ್ ಕೂಟ ಹೋಗ್ಬೇಕು. ಅಡ್ವಾನ್ಸ್ ಏನೈತಿ ಒಂದ್ ಎರಡು ದಿನ ಮುಂಚಿತ ಹೋಗ್ರಿ. ಜೊತೆಗೆ ಸೆಲೆಕ್ಷನ್ ಪ್ರೊಸೆಸ್ ಭಾಳ ಇಂಪಾರ್ಟೆಂಟ್ ಐತಿ. ಫಸ್ಟ್ ಏನಪ್ಪಾ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತೈತಿ. ಫಸ್ಟ್ ಇರ್ತಕ್ಕಂಥದ್ದು ಯಾವ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್. ಜೊತೆಗೆ ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ PHYSICAL ಇರ್ತೈತಿ.
PHYSICAL clear ಆದ್ಮ್ಯಾಗ EXAM ಇರತ್ತಿ, EXAM ಆದ್ಮ್ಯಾಗ MEDICAL ಇರತ್ತಿ, MEDICAL ಆದ್ಮ್ಯಾಗ ನಿಮ್ ರಿಸಲ್ಟ್ ಹೇಳ್ತಾರೆ, ರಿಸಲ್ಟ್ ಆದ್ಮ್ಯಾಗ ಆರ್ಡರ್ ಕಾಪಿ ಬಗ್ಗೆ ತಿಳಿಸ್ಕೊಡ್ತಾರೆ. ಇದೊಂದು ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಇನ್ನು ಕೇವಲ ಭಾಳ ದಿನ ಟೈಮ್ ಇಲ್ಲ, 8ರಿಂದ 9 ದಿನ ಟೈಮ್ ಐತಿ. ಒಬ್ಬೊಬ್ಬರು ಹೋಗಕ್ಕಿಂತ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹೋರಿ. ಆದಷ್ಟು ಬೇರೆ ರಾಜ್ಯ ಕಡೆ ಹೋಗ್ತಾ ಇದ್ರಿ, ತಮಿಳ್ನಾಡು ಕಡೆಗೆ, ಆದಷ್ಟು ಗುಂಪು ಜೊತೆಗೆ ಹೋರಿ, ನಿಮ್ಮ ಊರಿನ ಜೊತೆಗೆ. ಫಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಒಳಗೆ ಕಡ್ಡಾಯವಾಗಿ ನಿಮ್ಮ ಆಧಾರ್ ಕಾರ್ಡ್ ಒರಿಜಿನಲ್ ಬೇಕು, 10th marks card ಅಂತೂ ಒರಿಜಿನಲ್ ಬೇಕು. ಈಗ ನೋಡ್ಕೊಂಡ್ಬಿಡ್ರಿ, ಫಸ್ಟ್ ಬೇಕಾಗೋದು ಆಧಾರ್ ಕಾರ್ಡ್ ಒರಿಜಿನಲ್ ಬೇಕು, ಜೊತೆಗೆ ಫೋಟೋಸ್ 20 ಬೇಕು ಕಂಪಲ್ಸರಿ. ಸರ್, ಫೋಟೋಸ್ ಯಾವ ರೀತಿಯಾಗಿ ಇರ್ಬೇಕಂದ್ರೆ ಸಾಧಾರಣವಾಗಿರುವಂಥ ಪಾಸ್ಪೋರ್ಟ್ ಸೈಜ್ ಬೇಕಾಗಿಲ್ಲ. ಇಲ್ಲಿ ಬೇಕಾಗಿರೋದು ಪಾಸ್ಪೋರ್ಟ್ ಸೈಜ್ 20 ಫೋಟೋಸ್ ಯಾವ ರೀತಿ ಇರ್ಬೇಕಂದ್ರೆ ಇಷ್ಟು ಕ್ಲಿಯರ್ ಆಗಿ ನಿಂತ್ಕೊಂಡು ಮುಂದ್ಗಡೆ ಪಾಟಿ ಹಿಡ್ಕೊಂಡು ಪಾಟಿ ಒಳಗಡೆ ನಿಮ್ಮ ನೇಮ್ ಫುಲ್ ಇರಬೇಕು. ಜೊತೆಗೆ ನಿಮ್ಮ ಪ್ರೆಸೆಂಟಿಗೆ 6 ತಿಂಗಳ ಒಳಗಡೆ ಇರುವಂಥ ಫೋಟೋ ಅಂದ್ರೆ ಏನ ಆ ಡೇಟಾ ಮೆನ್ಷನ್ ಮಾಡಿರ್ಬೇಕು. ನಾ ಇವತ್ತ ಫೋಟೋ ಹೊಡ್ಕೊಂಡೆ ಅಂದ್ರೆ ಇವತ್ತ ಡೇಟಲ್ಲಿ ಮೆನ್ಷನ್ ಆಗಿರ್ಬೇಕು. ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಅವಶ್ಯಕತೆ ಇಲ್ಲ. ಜೊತೆಗೆ ಇಲ್ಲಿ ನಿಮ್ಗೆ ಬೇಕಾಗಿರೋದು ಯಾವ ಡೇಟ್ ಒಳಗೆ ಫೋಟೋ ಹೊಡ್ಕೊಂಡಿರ್ತಿಲ್ಲ ಆ ಡೇಟನ್ನೇ ಮೆನ್ಷನ್ ಮಾಡಿರ್ಬೇಕು ಪಾರ್ಟಿ ಒಳಗೆ. ಕ್ಲಿಯರಾ? ಹಾಗಾದ್ರೆ 10th marks card original compulsory ಬೇಕು, ಜೊತೆಗೆ 4 ಜೆರಾಕ್ಸ್ ಬೇಕು. 10th marks card original ಜೊತೆಗೆ 4 ಜೆರಾಕ್ಸ್ ಕಾಪಿ ಬೇಕು. ಜೊತೆಗೆ ಜೆರಾಕ್ಸ್ ಕಾಪಿ ಒಳಗೆ ಲಾಸ್ಟ್ ಕಡೆ ನಿಮ್ಮ ಸಿಗ್ನೇಚರ್ ಆಗಿರಬೇಕು. ಕ್ಲಿಯರಾ? ಅದೇ ಜೊತೆಗೆ 12th marks card original ಬೇಕು, 4 ಜೆರಾಕ್ಸ್ ವಿತ್ ಸಿಗ್ನೇಚರ್ ಸೇಮ್. ಅಂದ್ರೆ 12ನೇ ಮಾರ್ಕ್ಸ್ ಕಾರ್ಡ್ ಕೂಡ ಒರಿಜಿನಲ್ ಬೇಕು. ಜೊತೆಗೆ BSc diploma ಮುಗಿದಿತ್ತಂದ್ರೆ ಅದರಲ್ಲಿ ಒರಿಜಿನಲ್ ಸರ್ಟಿಫಿಕೇಟ್ ವಿತ್ ಜೊತೆಗೆ 4 ಜೆರಾಕ್ಸ್ ವಿತ್ ಸಿಗ್ನೇಚರ್ ಬೇಕು ಸೇಮ್ ಇದ್ರಾಗೆ. ಸರ್, ನಂದು ಡೊಮೆಸಿಯಲ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕಾ? ಹೌದು, ಕಂಪಲ್ಸರಿ ಆಗಿ ನೀವು ಯಾವ ರಾಜ್ಯದವನು ಎಲ್ಲಿ ವಾಸಿಸ್ತೀರ ಅನ್ನೋ ಕಾರಣಕ್ಕಾಗಿ ಡೊಮಿಸಿಯಲ್ ಸರ್ಟಿಫಿಕೇಟ್ ಕಡ್ಡಾಯ ಬೇಕು. ಜೊತೆಗೆ ರೆಸಿಡೆನ್ಷಿಯಲ್ ಕೂಡ ಸರ್ಟಿಫಿಕೇಟ್ ಕಡ್ಡಾಯ ಬೇಕು, ಅದು ಕೂಡ 4 ಜೆರಾಕ್ಸ್ ವಿತ್ ಸಿಗ್ನೇಚರ್ ಬೇಕು. ಜೊತೆಗೆ ಸರ್, ನಂದು NCC ಮುಗ್ದೈತಿರಿ ಸರ್, ಜಾಸ್ತಿ ಇನ್ನೊಂದು ಮಾರ್ಕ್ಸ್ ಕೊಡ್ಬೋದನ್ನ? ಹೌದು, ಕೊಡ್ಬೋದು. ABC certificate ಇತ್ತಂದ್ರೆ ಅದು ಕೂಡ ಒರಿಜಿನಲ್ ಬೇಕು, ಜೊತೆಗೆ 4 ಜೆರಾಕ್ಸ್ ವಿತ್ ಸಿಗ್ನೇಚರ್ ಬೇಕು ಕಡ್ಡಾಯವಾಗಿ ಏನೈತಿ. ಇಷ್ಟು ನಿಮ್ಗೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಇಷ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ್ಮ್ಯಾಗ ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ PHYSICAL ಟೆಸ್ಟ್. ಅಂದ್ರೆ PHYSICAL ಯಾವ ಥರ information ಐತಿ ನೋಡ್ಕೊಂಡ್ಬಿಡ್ರಿ. ಪುರುಷ ಅಭ್ಯರ್ಥಿಗಳ ಮೊದಲೇ ನೋಡ್ಕೊಂಡ್ಬಿಡ್ರಿ. ಡೇಟ್ ಯಾವಾಗ ಐತಪ್ಪ ಅಂದ್ರೆ ಪುರುಷರು 30/8/2025ರಿಂದ 31/8/2025. ಇಷ್ಟು ಕ್ಲಿಯರ್ ಮಾಡ್ಕೋರಿ. ಹಾಗಾದ್ರೆ ಸರ ಫಸ್ಟ್ ಯಾವ್ದಪ್ಪ ಅಂದ್ರೆ 1600 ಮೀಟರ್ ರನ್ನಿಂಗ್ ಇರತ್ತಿ. ಎಷ್ಟು ನಿಮಿಷ ಅಂದ್ರೆ 7 ನಿಮಿಷ. ಕೇವಲ ಎಷ್ಟು? 7 ನಿಮಿಷ. ಸರ್, ನಂಗೆ 6 ನಿಮಿಷ ಬ್ಯಾಡ್ರಿ, 5.5 ನಿಮಿಷ ಬ್ಯಾಡ್ರಿ, 6.5 ನಿಮಿಷ ಬ್ಯಾಡ್ರಿ, ನಂಗೆ 7 ನಿಮಿಷ ಇದ್ದೊಳಗೆ ಇದ್ದಿದ್ದು ಏನಾದ್ರೂ ಹೇಳಂದ್ರ ಈ ಸಣ್ಣ ಹುಟ್ಟಿದ ಹುಡುಗ ಕೂಡ ಓಡ್ತೈತಿ 7 ನಿಮಿಷ ಒಳಗ. ಆದಷ್ಟು ನೀವು ಕೂಡ ಗ್ರೌಂಡ್ ನಡ್ಕೊಂಡು ಹೋದ್ರು 7 ನಿಮಿಷನ ದಾಟ್ತೀರಿ. ಆದಷ್ಟು ಭಾರಿ ಅಪಾರ್ಚುನಿಟಿ ಐತಿ, 7 ನಿಮಿಷನ ಆರಾಮ ಓಡ್ತೀರಿ. ಕ್ಲಿಯರಾ? ಹಾಗಾದ್ರ ಪುಷಪ್ 10 ಪುಷಪ್ 8 ನಿಮಿಷನ ಓಡೋಪ್ಪ, 1 ನಿಮಿಷ ಒಳಗೆ 10 ಪುಷಪ್ ಮಾಡ್ಬೇಕು ಕಡ್ಡಾಯವಾಗಿ. ಕ್ಲಿಯರಾ? ಜೊತೆಗೆ ಸಿಟಪ್ ನೋಡ್ರಿ 10 ಏನೈತಿ ಕಡ್ಡಾಯವಾಗಿ 1 ನಿಮಿಷನಾಗ ಮಾಡಬೇಕು. ಸ್ಕ್ವಾಟ್ಸ್ 20 1 ಮಿನಿಟ್. ಜೊತೆಗೆ ಇಲ್ಲಿ ಭಾರಿ ಇಂಪಾರ್ಟೆಂಟ್, ನಿಮ್ಮ ಹೈಟ್ 152 ಸೆಂಟಿಮೀಟರ್ ಕಡ್ಡಾಯವಾಗಿರ್ಬೇಕು. ಎಷ್ಟ? 152 ಸೆಂಟಿಮೀಟರ್. ಇದ್ರ ಕೆಳಗೆ ಮತ್ತೆ ಯಾರ್ಯಾರು ಇದ್ರ? ಇಲ್ಲಪ್ಪ. ಇದ ಒಳಗೆ ಇಟ್ಟು ನೋಟಿಫಿಕೇಶನ್ ಒಳಗೆ 152 ಸೆಂಟಿಮೀಟರ್ ಬಾಯ್ಸ್ ಕೊಟ್ಟಿದಂದ್ರೆ ನಾನು ಇವತ್ತು ನೋಡತ್ತೀನಿ.
ಕ್ಲಿಯರ್? 152, ಜಸ್ಟ್ 152 ಸೆಂಟಿಮೀಟರ್, 165, 166 ಸೆಂಟಿಮೀಟರ್ ಇಲ್ಲಿ, 152 ಸೆಂಟಿಮೀಟರ್ ಇಲ್ಲಿ ಅಜಗಜಾಂತರ ವ್ಯತ್ಯಾಸ ಐತಿ. ಭಾಳಷ್ಟು ವಿದ್ಯಾರ್ಥಿಗಳು ಓಪನ್ ರ್ಯಾಲಿ ಬರ್ತಾರೋ, ಅವ್ರ ಜೊತೆಗೆ ನೀವು ಕಾಂಪಿಟೇಷನ್ ಕೊಡೋದು ಭಾರಿ ಇಂಪಾರ್ಟೆಂಟ್ ಐತಿ. ಜೊತೆಗೆ 77 ಸೆಂಟಿಮೀಟರ್ ಚೆಸ್ಟ್ ಇರಬೇಕು. ನಾರ್ಮಲ್ ಆಗಿ ಎಕ್ಸ್ಪೆಂಡ್ ಮಾಡಿದಾಗ ಎಷ್ಟು ಸೆಂಟಿಮೀಟರ್ ಇರಬೇಕು? 5 ಸೆಂಟಿಮೀಟರ್ ಎಕ್ಸ್ಪೆಂಡ್ ಮಾಡಬೇಕು. ಕ್ಲಿಯರಾ? ನಾರ್ಮಲ್ 77 ಸೆಂಟಿಮೀಟರ್, ಎಕ್ಸ್ಪೆಂಡ್ ಮಾಡಿದಾಗ 5 ಸೆಂಟಿಮೀಟರ್. ಯಾರಿಗಿದ? ಪುರುಷ ಅಭ್ಯರ್ಥಿಗಳಿಗೆ. ಹಾಗಾದ್ರೆ ಮಹಿಳಾ ಅಭ್ಯರ್ಥಿಗಳು ಏನೈತಿ ನೋಡ್ರಿ, ರನ್ನಿಂಗ್ 1600 ಮೀಟರ್ 8 ನಿಮಿಷ ಓಡಬೇಕು. ಇದು ಯಾವ ಡೇಟಿಗೆ ಅಂದ್ರೆ 5/9, 6/9, ಅಂದ್ರೆ 5ನೇ ತಾರೀಕು, 6ನೇ ತಾರೀಕು. ಇಷ್ಟು ಕ್ಲಿಯರ? ಹಾಗಾದ್ರೆ ಸಿಟಪ್ ಎಷ್ಟು ನೋಡ, 10 ಸಿಟಪ್ 1.5 ನಿಮಿಷ. ಹಾಗಾದ್ರೆ ಸ್ಕ್ವಾಟ್ಸ್ 1 ಮಿನಿಟು, ಹೈಟ 152 ಸೆಂಟಿಮೀಟರ್ ಸೇಮ್. ಇವ್ರ ಹೈಟ ಇವ್ರ ಹೈಟ ಸೇಮ್ ಐತಿ. ಕ್ಲಿಯರ? ಹಾಗಾದ್ರೆ ಸರ ಮುಂದೆ ಬರ್ತಕ್ಕಂಥದ್ದು ಯಾವ್ದು ಸರ? ರಿಟನ್ ಎಕ್ಸಾಮ್, ಭಾಳ ಇಂಪಾರ್ಟೆಂಟ್ ರಿಟನ್ ಎಕ್ಸಾಮ್. PHYSICAL ಇನ್ನೊಬ್ರು ನೋಡಿ ಮಾಡ್ಬೋದು, ಡಾಕ್ಯುಮೆಂಟ್ ಇನ್ನೊಬ್ರು ಕೇಳ್ಕೊಂಡು ಮಾಡ್ಬೋದು. ಬಟ್ ಎಕ್ಸಾಮ್ ಪ್ಯಾಟರ್ನ್ ಹೆಂಗೆ ಹೆಂಗೈತಿ, ಏನೇನು ತೊಗೊಂಡ್ ಹೋಗ್ಬೇಕು, ಅವ್ರ ನೋಟಿಫಿಕೇಶನ್ ಒಳಗೆ ಏನು ನೋಟ್ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಪೆನ್ಸಿಲ್ ಒಯ್ಬೇಕಂತ, eraser, sharpener, gum, stapler and black and blue pen compulsory ಆಗಿ ತೆಗೆದುಕೊಂಡು ಬಾ ಅಂತ ಹೇಳಿದಾರ, ಅಲ್ಲಿ ಬೇಕಾಗ್ತದ. ಜೊತೆಗೆ ಎಕ್ಸಾಮ್ ಪ್ಯಾಟರ್ನ್ ಏನಿದೆ ಸರ್? ಎಕ್ಸಾಮ್ ಪ್ಯಾಟರ್ನ್ ಒಳಗ language English or Hindi. Sir ಕನ್ನಡದೊಳಗೆ ಅಗ್ನಿವೀರ್ GD tradesman ಕೊಟ್ಟಿದ್ದಾರೆ ಸರ್, ಬಟ್ ಅಗ್ನಿವೀರ್ ಏರ್ಫೋರ್ಸ್ ಒಳಗ ಇಂಗ್ಲೀಷ್ ಹಿಂದಿ ಕೊಟ್ಟಿದ್ದಾರೆ, ಓನ್ಲಿ ಇಂಗ್ಲೀಷ್ ಹಿಂದಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕನ್ನಡ ಭಾಷೆ ಒಳಗೆ ಎಕ್ಸಾಮ್ ಇಲ್ಲ. ಜೊತೆಗೆ ಟೋಟಲ್ ಎಷ್ಟು ಕ್ವಶನ್? 40 ಕ್ವಶನ್ಕ 40 ಮಾರ್ಕ್ಸ್. ಎಷ್ಟ? 40 ಕ್ವಶನ್ಕ 40 ಮಾರ್ಕ್ಸ್. ಎಷ್ಟು ನಿಮಿಷನಾಗ ಎಕ್ಸಾಮ್ ಇರುತ್ತೆ ಅಂದ್ರೆ 45 ನಿಮಿಷನಾಗ ಎಕ್ಸಾಮ್ ಇರ್ತೈತಿ. ಹಾಗಾದ್ರೆ ಪ್ಯಾಟರ್ನ್ ಹೆಂಗೈತಿ ಸರ್? ಯಾವ ಸಬ್ಜೆಕ್ಟ್ ಬರ್ತಾವ ಅಂದ್ರೆ ಇಂಗ್ಲೀಷ್ ಗ್ರಾಮರ್ ಬರತಿ, ನೆಕ್ಸ್ಟ್ ಮ್ಯಾಥ್ಸ್ ಬರತಿ, ರೀಸನಿಂಗ್ ಬರತಿ, GK ಬರತಿ. ಇಂಗ್ಲೀಷ್ ಗ್ರಾಮರ್ 20 ಕ್ವಶನ್ಕ 20 ಮಾರ್ಕ್ಸ್ ಇರತ್ತಿ. ಇಲ್ಲಿ 3 ಮ್ಯಾಥ್ಸ ರೀಸನಿಂಗ GK ಕೂಡಿ 20 ಕ್ವಶನ್ ಇರ್ತಾವ. ಟೋಟಲ್ ಆಗಿ 40 ಕ್ವಶನ್ಕ 40 ಮಾರ್ಕ್ಸ್ ಇರ್ತೈತಿ. ಕ್ಲಿಯರಾ? ಇಷ್ಟ ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ಜೊತೆಗೆ ಸರ ಈಚ್ ಕರೆಕ್ಟ್ ಆನ್ಸರ್, ಒಂದ್ ಏನಾರ ಕ್ವಶನ್ ಕರೆಕ್ಟ್ ಆತಂದ್ರೆ ಒಂದ ಮಾರ್ಕ್ಸ್ ಇರತ್ತೆ, ಯಾವುದೇ ಕಾರಣಕ್ಕೂ 2 ಮಾರ್ಕ್ಸ್ ಇರಂಗಿಲ್ಲ. ಒಂದು ಕ್ವಶನ್ ಕರೆಕ್ಟ್ ಆದ್ರೆ ಒಂದ ಮಾರ್ಕ್ಸ್ ಇರತ್ತೆ. ಅಕಸ್ಮಾತ್ ತಪ್ಪಾಯ್ತಂದ್ರ ಒಂದು ಕ್ವಶನ್ 0.25 ನೆಗೆಟಿವ್ ಮಾರ್ಕ್ಸ್ ಏನ್ ಮಾಡ್ತಾರೋ ಕಡ್ಡಾಯವಾಗಿ ತೆಗಿತಾರ. ಇದು ಒಂದ ವಿಚಾರ ಇಟ್ಕೋರಿ, ಇಲ್ಲಿ ಜಾಸ್ತಿ ಮಾರ್ಕ್ಸ್ ಹೋಗ್ತಾವ. ಜೊತೆಗೆ ಇಂಗ್ಲೀಷ್ ಗ್ರಾಮರ್ ಕಡೆ ಜಾಸ್ತಿ ಫೋಕಸ್ ಮಾಡ್ರಿ. ಆದಷ್ಟು ನೀವು ಅಗ್ನಿವೀರ್ ಒಳಗೆ GK maths reasoning cover ಮಾಡಿತ್ರಿ. ಈ ಸ್ವಲ್ಪ ಏನೈತಿ ಇಂಗ್ಲೀಷ್ ಗ್ರಾಮರ್ನ ಕವರ್ ಮಾಡ್ಕೊಂಡೋರಿ. ಅಂಡರ್ಸ್ಟ್ಯಾಂಡ್? ಹಾಗಾದ್ರೆ ಮುಂದೆ ಬರ್ತಕ್ಕಂಥದ್ದು ಯಾವುದು? ಮೆಡಿಕಲ್. ಮೆಡಿಕಲ್ ಸರ್ ಯಾವ ರೀತಿ ಇರ್ತೈತಿ? ಮೆಡಿಕಲ್ ಬಗ್ಗೆ ಜಾಸ್ತಿ information ಕೊಡುವಂಥದ್ದೇನಿಲ್ಲ. ಆದಷ್ಟು ಈಗ ಬೆಳಗಾವಿ ರ್ಯಾಲಿ ಆಯ್ತು, ನೀವು ಯಾವ್ದಾದ್ರು ಹೋದ ವರ್ಷ ಮಂಗಳೂರು ಯಾರೋ ಇಂಥವ್ರ ರ್ಯಾಲಿ ಒಳಗೆ ಏನು ಕಂಡಕ್ಟ್ ಮಾಡಿದಾಗ ಅಲ್ಲಿ ನಿಮ್ಗೆ ಯಾವ ರೀತಿ ಮೆಡಿಕಲ್ ಚೆಕ್ ಮಾಡ್ತಾರೋ ಅದೇ ಸೇಮ್ ಟ್ಯಾಟೋ ಆಯಿತು, ನಾಕ್ನೆ ಆಯಿತು, ನೆಕ್ಸ್ಟ್ ಕಲರ್ ಬ್ಲೈಂಡ್ನೆಸ್ ಆಯ್ತು, ಯಾವ ರೀತಿ ಚೆಕ್ ಮಾಡ್ತಾರಲ್ಲ ಅದೇ ರೀತಿಯಾಗಿ ಏನೈತಿ ಚೆಕ್ ಮಾಡ್ತಾರೆ. ಕ್ಲಿಯರಾ? ಮೆಡಿಕಲ್ ಒಳಗೆ ಅಗ್ನಿ ರಿಕ್ರೂಟ್ಮೆಂಟ್ ಯಾವ ರೀತಿ ಐತಿಲ್ಲ ಸೇಮ್ ಅದೇ ರೀತಿ ಐತಿ. ರಿಸಲ್ಟ್ ಸರ ಒಂದ ದಿನದಾಗ PHYSICAL ನಡಿತೈತಿ, ಆಮೇಲೆ EXAM ನಡೀತಿ, EXAM ಆದ್ಮೇಲೆ MEDICAL ನಡೀತಿ. ಅಕಸ್ಮಾತ್ ಮಳೆ ಆದ್ರೆ ಏನಾದ್ರು ಚೇಂಜಸ್ ಆಗ್ಬೋದು. ಚೇಂಜಸ್ ಆಗದೇ ಇದ್ರು ಇವತ್ತು ಟೋಟಲ್ 2 ದಿನದಾಗ ನಿಮ್ದು ಏನೈತಿ ರಿಸಲ್ಟ್ ತಿಳಿಸ್ತಾರೆ. ಬಟ್ ಆರ್ಡರ್ ಕಾಪಿ ಅನ್ನೋದು ಏನೈತಿ ಲೇಟ್ ಬರುತ್ತೆ. ರಿಸಲ್ಟ್ ಅನ್ನೋದು ಏನೈತಿ ಪಾಸ್ ಆಗೈತಿ, ಜಸ್ಟ್ ಫೈನಲ್ ಮೆರಿಟ್ ಅದರಲ್ಲಿ ಇರ್ಬೋದು, ಆದ್ರೂ ಕೂಡ ಅವರು ತಿಳಿಸ್ಕೊಡ್ತಾರೋ. ಅದ್ರ ಬಗ್ಗೆ ಜಾಸ್ತಿ ಗಮನ ಅಲ್ಲೇ ಕೊಡಬೇಕಾಗ್ತದೆ. ಆದಷ್ಟು ನೀವು ಅಥವಾ ನಿಮ್ಮ ಸ್ನೇಹಿತರ ಗುಂಪಿನ ಜೊತೆಗೆ ರೈಲ್ವೆ ಮುಖಾಂತರ ಚೆನ್ನೈಗೆ ಹೋರಿ. ಆದಷ್ಟು ಒಂದು ಒಳ್ಳೆ ಫೆಸಿಲಿಟೀಸ್ ಇದ್ದಲ್ಲಿ ವಸತಿ ಮಾಡ್ರಿ, ರೆಸ್ಟ್ ಮಾಡ್ಕೊರಿ. ರೆಸ್ಟ್ ಮಾಡ್ಕೊಂಡ ಮುಂಚಿತವಾಗಿಂದ ಮುಂಚಿತ ಹೋರಿ. ಆಮೇಲೆ ಗ್ರೌಂಡಿಗೆ ಎಂಟ್ರಿ ಆಗ್ರಿ. ಮುಂಜಾನೆ 6 ಗಂಟೆ ಒಳಗೆ ಕಂಪಲ್ಸರಿ ಆಗಿ ಗ್ರೌಂಡಿಗೆ ಎಂಟ್ರಿ ಇರಬೇಕು. ಹೈಟ್ ನಿಮ್ ಜಸ್ಟ್ 152 ಸೆಂಟಿಮೀಟರ್ ಐತಿ. ಈ ಸಿಕ್ಕಂತ ಅವಕಾಶ ಮತ್ತೆ ಎಲ್ಲೂ ಸಿಗೋದಿಲ್ಲ. ಆದಷ್ಟು ಏನೈತಿ ಈ ರ್ಯಾಲಿ ಹೋಗಿ, ರ್ಯಾಲಿ ಹೋದ್ರ 100% ನೀವು ಈ ಸಲ ಏನೈತಿ ಜಾಬ್ ಪಡ್ಕೋತೀರಿ. ಬಟ್ ಇದು ಪರ್ಮನೆಂಟ್ ಜಾಬ್ ಅಲ್ಲ, ಕೇವಲ 4 ವರ್ಷ ಐತಿ. ಬರುವಾಗ ಏನೈತಿ 4 ವರ್ಷ ಮುಗ್ಸ್ಕೊಂಡ್ ಬರುವಾಗ ನಿಮ್ಮ ಕೈಯಲ್ಲಿ 10 ಲಕ್ಷ ರೂಪಾಯಿ ಕೊಟ್ಟು ಕಳಿಸ್ತಾರೋ. ಅದು ನೋಟಿಫಿಕೇಶನ್ದಾಗೂ ಕೂಡ ಇದು ಐತಿ. ಅದ್ರ ಬಗ್ಗೆ ಇನ್ನೂ ಸಂಪೂರ್ಣ ಮಾಹಿತಿನ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ಕೊ. ಶೇರ್ ಮಾಡಿದ್ರೆ ಮಾತ್ರ ಜಾಸ್ತಿ ಏನೈತಿ ಮುಂದಿನ ವಿಡಿಯೋದಾಗ ಜಾಸ್ತಿ information ತೊಗೊಂಡ್ಬರ್ತೀನಿ. ಅದ್ರ ಜೊತೆಗೆ ನಮ್ಮ GS Coaching Centre Banahatti ಒಳಗೆ SSC GD ಆಗಿರ್ಬೋದು, SSC MTS ಜೊತೆಗೆ RPF exam ಬ್ಯಾಚ್ನ ಹೊಸ ಬ್ಯಾಚ್ನ ಸ್ಟಾರ್ಟ್ ಮಾಡ್ತಾ ಇದ್ವಿ. ಜೊತೆಗೆ BSF batch ಕೂಡ ಸ್ಟಾರ್ಟ್ ಮಾಡ್ತಾ ಇದೆ. ತಾವು ಕೂಡ ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ಇದೇ ಬರ್ತಕ್ಕಂಥ ಸೆಪ್ಟೆಂಬರ್ 10ನೇ ತಾರೀಕು ಹೊಸ ಬ್ಯಾಚ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ತಾವು ಕೂಡ ಅಡ್ಮಿಷನ್ ಮಾಡ್ಕೋಬಹುದು. ಜೈ ಹಿಂದ್.